ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ಜಿಲ್ಲೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಕಡೂರು, ಉಪ ನಿರ್ದೇಶಕರ ಕಚೇರಿ ಚಿಕ್ಕಮಗಳೂರು ಜಿಲ್ಲೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಕಡೂರು, ಶ್ರೀ ಗುರುಕೃಪಾ ಎಜುಕೇಶನ್ ಸೊಸೈಟಿ ಗಿರಿಯಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಕಡೂರು ತಾಲೂಕು ಗಿರಿಯಾಪುರ ಶ್ರೀ ಗುರುಕೃಪಾ ಪ್ರೌಢಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಾಸಕ ಕೆಎಸ್ ಆನಂದ್ ರವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪ್ರತಿಭಾ ಕಾರಂಜಿ ಸರ್ಕಾರದ ಒಂದು ವಿಶೇಷವಾದ ಕಾರ್ಯಕ್ರಮ. ಕ್ಲಸ್ಟರ್ ಮಟ್ಟ, ತಾಲೂಕು ಮಟ್ಟವನ್ನು ಮುಗಿಸಿ ಇವತ್ತು ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಇವತ್ತು ಭಾಗವಹಿಸಿದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು ಎಂಟು ತಾಲೂಕುಗಳಿದೆ. ಎಂಟು ವರ್ಷಕ್ಕೆ ಒಮ್ಮೆ ಈ ಅವಕಾಶ ಒಂದು ತಾಲೂಕಿಗೆ ಸಿಗ್ತದೆ.
ಬಳಿಕ ಮಾತನಾಡಿದ ಅವರು, ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆಯನ್ನ ಗುರುತಿಸಿ ಹೊರತರಲು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅತ್ಯುತ್ತಮ ವೇದಿಕೆ ಎಂದು ಹೇಳಿದರು.
ಇವತ್ತು ಏನು ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕ್ಲಸ್ಟರ್ ಹಾಗೂ ತಾಲೂಕು ಮಟ್ಟದಲ್ಲಿ ಗೆದ್ದಿ ಇವತ್ತು ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸರ್ಕಾರ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಹೊರತರಬೇಕು, ಅವರಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಪ್ರತಿಭೆಯನ್ನ ಹೊರತರ್ತಕ್ಕಂಥದ್ದೇ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಈ ಒಂದು ಗುರುಕೃಪಾ ಎಜುಕೇಶನ್ ಟ್ರಸ್ಟ್ನವರು ಒಂದು ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಚಿಂತನೆ ಅವರಲ್ಲಿದೆ. ಈ ಹಿಂದೆ ಎರಡ್ ಸಾವಿರದ ಐದರಿಂದ ಏಳು ಏನು ಅವತ್ತಿನ ಸರ್ಕಾರ ಇತ್ತು, ಆ ಸಂದರ್ಭದಲ್ಲಿ ಒಂದು ಸರ್ಕಾರಿ ಜೂನಿಯರ್ ಕಾಲೇಜ್ ಕೂಡ ಇಲ್ಲಿ ಮಂಜೂರಾಗಿತ್ತು. ಆ ರೀತಿ ಆಗ್ಬಾರ್ದು, ನಾವು ಒಂದು ಒಳ್ಳೆಯ ಕಾಲೇಜನ್ನ ಮಾಡ್ತೀನಿ, ನಮ್ಮಲ್ಲೇ ಅನೇಕ ಮಕ್ಕಳುಗಳು ಪ್ರತಿಭಾನ್ವಿತ ಮಕ್ಕಳು ನಾವೇನ್ ಕಡಿಮೆ ರೇಟಲ್ಲಿ ಓದ್ತಾರೆ ಅವರೆಲ್ಲರೂ ಕೂಡ ಪಿ ಯು ಸಿ ಓದ್ಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿನ ಫೀಸ್ ಕಟ್ಟಿ ಬೇರೆ ಕಡೆ ಕಷ್ಟಪಡ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಹಾಗಾಗಿ ನಮ್ಮ ಗಿರಿಯಾಪುರ ಗ್ರಾಮದಲ್ಲೇ ಈ ಒಂದು ಪಿ ಯು ಸಿ ಕಾಲೇಜನ್ನ ತೆರಿತೀವಿ ಅಂತೇಳಿ ಎಲ್ಲ ಗುರುಕೃಪಾ ಎಜುಕೇಶನ್ ಅಧ್ಯಕ್ಷರು ಮತ್ತು ಟ್ರಸ್ಟೀಸ್ಗಳು ಒಂದು ತೀರ್ಮಾನ ಮಾಡಿದ್ದಾರೆ.
ಶ್ರೀ ಗುರುಕೃಪಾ ಎಜುಕೇಶನ್ ಸೊಸೈಟಿ ಆಡಳಿತ ಮಂಡಳಿ ಅಧ್ಯಕ್ಷರಾದ ಸತೀಶ್ ಅವರು ಮಾತನಾಡಿ, ಪ್ರತಿ ಮಗುವು ತನ್ನದೇ ಆದ ಪ್ರತಿಭೆ ಹೊಂದಿದ್ದು ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಮುಂದಿರುತ್ತದೆ ಎಂದರು.
ಈ ಸಂಸ್ಥೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶಿವಕುಮಾರ್ ಶಿವಾಚಾರ್ಯ ಸ್ವಾಮಿಗಳು ಅವರ ಒಂದು ಆಶ್ರಮದಲ್ಲೇ ಮೊದಲನೇದಾಗಿ ಶಾಲೆಯನ್ನು ಪ್ರಾರಂಭಿಸಿದರು. ಅವತ್ತು ಗಿರಿಯಾಪುರದ ಗ್ರಾಮದ ಎಲ್ಲ ಮುಖ್ಯಸ್ಥರುಗಳು ಸೇರ್ಕೊಂಡು ಈ ಶಾಲೆನ ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಾವು ಅದನ್ನು ಮುನ್ನಡೆಸ್ತಾ ಬಂದಿದ್ದೀವಿ. ಈ ಒಂದು ಈ ಸಂಸ್ಥೆ ಜೊತೆಗೆ ಹಾಸ್ಟೆಲ್ ಕೂಡ ನಡೀತಾ ಇದೆ. ಇಲ್ಲಿಗೆ ಸುಮಾರು ಅಂದಾಜು ಮುನ್ನೂರೈವತ್ತು ಮಕ್ಕಳು ಹಾಸ್ಟೆಲ್ನಲ್ಲಿದ್ದಾರೆ. ಶಾಲೆಯಲ್ಲಿ ಐದು ನೂರು ಜನಕ್ಕೂ ಮೇಲ್ಪಟ್ಟು ಸ್ಟ್ರೆಂತ್ ಇದೆ. ಈ ಥರ ಒಂದು ಗಿರಿಯಾಪುರದ ಒಂದು ಪ್ರಗತಿಗೆ ಈ ಸಂಸ್ಥೆಯೂ ಕಾರಣ. ಹಾಗೆಯೇ ನಮ್ಮ ಗ್ರಾಮಕ್ಕೆ ಗೌರ್ಮೆಂಟ್ ಪ್ರಾಥಮಿಕ ಶಾಲೆನ ಉದ್ಘಾಟನೆಗೆ ಮೈಸೂರು ಮಹಾರಾಜರು ಬಂದಿದ್ದಾರೆ. ಇದು ಕೂಡ ಗಿರಿಯಾಪುರದ ಶೈಕ್ಷಣಿಕ ಇದಕ್ಕೆ ಒಂದು ತೋರಿಸುತ್ತೆ ನಮ್ಮ ಶಿಕ್ಷಣ ಅಭಿಮಾನವನ್ನು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇವತ್ತಿನ ದಿವಸ ಎಲ್ಲ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಜೊತೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ನಮಗೆ ಸಹಕರಿಸಿರ್ತಾರೆ. ಜೊತೆಗೆ ನಮ್ಮ ಜಿಲ್ಲೆಯ ಎಂಟು ತಾಲೂಕುಗಳಿಂದ ಆ ಒಂದು ತಾಲೂಕು ಮಟ್ಟದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ತಂಡಗಳು, ವಿವಿಧ ತಂಡಗಳು ಆಯ್ಕೆಯಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥದ್ದು, ಜೊತೆಗೆ ಮಕ್ಕಳಲ್ಲಿರ್ತಕ್ಕಂಥ ಸೃಜನಾತ್ಮಕ ಚಟುವಟಿಕೆಗಳ ಒಂದು ಅನಾವರಣ ಈ ಸಂದರ್ಭದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಆಗಿದೆ. ಮಾನ್ಯ ಶ್ರೀ ಶಿಕ್ಷಣ ಮಾಜಿ ಶಿಕ್ಷಣ ಸಚಿವರು ದಿವಂಗತರಾಗಿರ್ತಕ್ಕಂಥ ಗೋವಿಂದೇಗೌಡರು ಈ ಒಂದು ಪ್ರತಿಭಾ ಕಾರಂಜಿ ಈ ಸ್ಪರ್ಧೆಯನ್ನು ಆಯೋಜಿಸಿ ಮಕ್ಕಳಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಅನಾವರಣಗೊಳಿಸ್ತಕ್ಕಂಥ ಒಂದು ವೇದಿಕೆಯನ್ನು ಸಿದ್ಧಪಡಿಸಿ ಈ ಒಂದು ಕಾರ್ಯಕ್ರಮ ಸಾರ್ಥಕ ಆಗೋ ನಿಟ್ಟಿನಲ್ಲಿ ಇವ ಈ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮಗೆ ತುಂಬ ಹೆಮ್ಮೆಯ ವಿಚಾರ ಆಗಿದೆ.
ನಾನು ಈ ಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತಾರು ತೊಂಬತ್ತಾರನೇ ಶಾಲೆ ಸಾಲಿನ ಹಳೆಯ ವಿದ್ಯಾರ್ಥಿ. ಸೊ ನಾನು ಇಲ್ಲಿ ಮೂರು ವರ್ಷ ಈಗ ಓದಿದ್ದೀನಿ. ಬಹುಶಃ ನನಗೆ ತುಂಬ ಖುಷಿಯಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಇವತ್ತೇನಾದ್ರು ಒಂದು ಒಳ್ಳೆಯ ಹುದ್ದೆಲಿದ್ದೀವಿ ಅಥವಾ ಏನಾದರೂ ಒಂದು ಸಾಧನೆ ಮಾಡಿದ್ದೀವಿ ಅಂತ ಹೇಳಿದ್ರೆ ಇಲ್ಲಿನ ಒಂದು ಶಾಲೆ, ಈ ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯವರು ಅವರು ಏನು ಹಾಕಿ ಕೊಟ್ಟಿದ್ದಾರೆ, ಅವರನ್ನು ಅವರು ಕಲಿಸ್ಕೊಟ್ಟಿದ್ದಾರೆ, ಆ ಸಂಸ್ಕಾರನ ನಾವು ಕಲ್ತ್ಕೊಂಡಿದ್ದೀವಿ. ಜೊತೆಗೇನಪ್ಪ ಅಂದರೆ ಸಮಾಜದಲ್ಲಿ ಇವತ್ತು ಒಳ್ಳೆಯ ಉನ್ನತ ಹುದ್ದೆಗೇರಿದ್ದೀವಿ ಅಂತ ಹೇಳಿದ್ರೆ ಈ ಶಾಲೆ ಕಾರಣ ಅಂತ ಬಯಸ್ತೀನಿ.
ಪ್ರತಿಭೆ ಅಂದರೆ ಯಾರಿಗೆ ಕಷ್ಟ ಆಗುತ್ತೋ ಅದನ್ನು ಸುಲಭವಾಗಿ ಮಾಡೋರು ನಾವು ಪ್ರತಿಭೆ ಅಂತ ಕರಿತೀವಿ. Talent is nothing but doing easily what others find difficult ಅಂತ ಕರಿತೀವಿ. ಬೇರೆಯವ್ರಿಗೆ ಕಷ್ಟವಾಗಿದ್ದನ್ನು ಒಬ್ಬ ಭಾಳ ಸುಲಭವಾಗಿ ಮಾಡ್ತಿದ್ದಾನೆ ಅಂದರೆ ಅವನ ಪ್ರತಿಭೆ ಅದು. ಅಂತಹ ಪ್ರತಿಭೆಯನ್ನು ಅನಾವರಣಗೊಳಿಸಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆ. ಸುಮಾರು ಹದಿನೈದು ದಿನಗಳಿಂದ ಸತತವಾಗಿ ಇಲ್ಲಿ ತಯಾರಿಯನ್ನು ಮಾಡಿಕೊಂಡು ಇವತ್ತು ತುಂಬ ಚೆನ್ನಾಗಿ ಮೂಡಿಬಂದಿದೆ. ಅದರಲ್ಲೂ ಕೂಡ ಈ ಬಾರಿ ಕಡೂರು ತಾಲೂಕಿಗೆ ಜವಾಬ್ದಾರಿಯನ್ನು ನಾವು ಕೊಟ್ಟಿದ್ವಿ. ರೊಟೇಷನ್ ಪದ್ಧತಿನಲ್ಲಿ ಒಂದೊಂದು ತಾಲೂಕಿಗೆ ಒಂದೊಂದು ವರ್ಷ ಇರುತ್ತೆ. ಮುಂದಿನ ವರ್ಷ ಕೊಪ್ಪ, ಅದರ ನಂತರ ಚಿಕ್ಕಮಗಳೂರು, ಹೀಗಿರುತ್ತೆ. ಇಲ್ಲಿ ಈ ಬಾರಿ ಕಡೂರಿನಲ್ಲಿ ಗಿರಿಯಾಪುರ ಪ್ರೌಢಶಾಲೆನ ಆರಿಸ್ಕೊಂಡಾಗ ನಮಗೆ ಪ್ರಾರಂಭದಲ್ಲೇ ಗೊತ್ತಾಯಿತು, ಬಹಳ ವಿಶಾಲವಾದಂತಹ ಒಂದು ಆವರಣ ಇರ್ತಕ್ಕಂಥ ಶಾಲೆ, ಮತ್ತು ಎಲ್ಲರೂ ಕೂಡ ಸಾಕಷ್ಟು ಕೈ ಜೋಡಿಸಿ ಕೆಲಸ ಮಾಡುವಂಥವ್ರು, ಒಂದು ಟೀಮೇ ಬಹಳ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಆಡಳಿತ ಮಂಡಳಿನೂ ಕೂಡ ಬಹಳ ಉತ್ಸುಕತೆಯಿಂದ ನಾವು ಖಂಡಿತವಾಗಿ ಕಾರ್ಯಕ್ರಮ ಚೆನ್ನಾಗಿ ಮಾಡ್ತೀವಿ ಅಂತೇಳಿ ಅಷ್ಟೇ ಚೆನ್ನಾಗಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಸತ್ಯನಾರಾಯಣ್, ಧರಣಿ, ಸತೀಶ್ ಮುಂತಾದವರು ಉಪಸ್ಥಿತರಿದ್ದರು.